ಇವತ್ತು ಏನೋ ಮನುಷ್ಯನ ಜೀವನದಲ್ಲಿ ಪ್ರತಿಯೊಬ್ಬ ಮನುಷ್ಯನು ಮುಖ್ಯ ವಾಹಿನಿಗೆ ತಂದಂಥ ಗುರುಗಳಿಗೆ ಗೌರವ ನಮನವನ್ನು ಸಲ್ಲಿಸುವಂಥ ದಿನ. ಈ ದಿನದ ಕಾರ್ಯಕ್ರಮದಲ್ಲಿ ನಮ್ಮ ಕುಂಚ ಕಲಾವಿದರ ಸಂಘದವರು ಗುರುವಂದನ ಕಾರ್ಯಕ್ರಮ ಹಮ್ಮಿಕೊಂಡಿದ್ರು. ಗುರುಗಳಿಗೆ ಒಂದು ಗೌರವವನ್ನು ಸಲ್ಲಿಸಿದ್ದಾರೆ. ಅವರ ಈ ಕಾರ್ಯಕ್ರಮದಲ್ಲಿ ನನಗೂ ಕೂಡ ಭಾಗವಹಿಸೋದಕ್ಕೆ ಅವಕಾಶ ಕೊಟ್ಟಿದ್ದಾರೆ. ತುಂಬ ಚೆನ್ನಾಗಿತ್ತು ಕಾರ್ಯಕ್ರಮ. ಆ ಗುರು ಎಲ್ಲರಿಗೂ ಕೂಡ ಒಳ್ಳೆಯದನ್ನು ಮಾಡಲಿ.
ತುಂಬ ವಿಶೇಷವಾದಂಥ ದಿನ, ಯಾಕಂದರೆ ಗುರುಪೌರ್ಣಿಮೆ ದಿನ. ಇದನ್ನು ವ್ಯಾಸ ಪೌರ್ಣಿಮೆ ಅಂತ ನಾವು ಕರಿತೀವಿ. ವ್ಯಾಸರ ಹುಟ್ಟಿದಬ್ಬನ ನಾವು ವ್ಯಾಸ ಪೌರ್ಣಿಮೆಯಾಗಿ, ಗುರು ಪೌರ್ಣಿಮೆಯಾಗಿ ನಾವು ನಡ್ಸ್ಕೊಂಡು ಬರ್ತಾಯಿದ್ದೀವಿ. ಇವತ್ತು ನಮ್ಮ ಕುಂಚ ಕಲಾವಿದರು, ನಾಮಫಲ ಕಲಾವಿದರು ಅದ್ಭುತವಾದಂಥ ಭಾರತ ದೇಶದಲ್ಲಿರುವಂಥ ಎಲ್ಲ ರಾಜ್ಯಗಳಿಂದ ಸದಸ್ಯರನ್ನು, ಅಧ್ಯಕ್ಷರನ್ನು ಕರೆದು ಅವ್ರಿಗೆಲ್ಲ ಸನ್ಮಾನ ಮಾಡಿ ಒಂದು ದೊಡ್ಡ ಫಂಕ್ಷನ್ ಮಾಡಿದ್ದಾರೆ. ತುಂಬ ಖುಷಿಯಾಗತ್ತೆ. ಈ ಸಂಘ ಭಾರತ ದೇಶದಲ್ಲಿ ಮಾತ್ರ ಅಲ್ಲ, ಪ್ರಪಂಚಾದ್ಯಂತ ಬೆಳಿಬೇಕಂತ ನಾನು ಆಸೆ ಪಡ್ತೀನಿ. ಯಾಕಂದರೆ ನಾನು ಅಂದರೆ ಯಾವತ್ತೂ ಸಾಧನೆ ಮಾಡೋಕ್ಕಾಗಲ್ಲ, ನಾವು ಅಂದರೆ ಸಾಧನೆ ಮಾಡ್ಬೋದು. ಅದೇ ರೀತಿ ಎಲ್ಲ ಒಗ್ಗಟ್ಟಾಗಿ ಎಲ್ಲರೂ ನಡೆಸ್ತಾ ಇದ್ದಾರೆ. ಚೆನ್ನಾಗಿ ಆಗಬೇಕಂತ ಆಸೆ ಪಡ್ತೀನಿ. ಬಾಬಾ ಅವರ ಆಶೀರ್ವಾದ ಸದಾ ಈ ಸಂಘದ ಮೇಲೆ ಇರಲಿ ಅಂತ ನಾನು ಬೇಡ್ತೀನಿ ಬಾಬಾ ಅವರ.
ನಾವು ಪ್ರತಿ ವರ್ಷವೂ ಒಂದು ಗುರುಪೂರ್ಣಿಮೆ ದಿನ ಗುರುವಂದನ ಕಾರ್ಯಕ್ರಮನ ಪ್ರತಿ ವರ್ಷ ಮಾಡ್ಕೊಂಡು ಬರ್ತಾಯಿದ್ದೀವಿ. ಏನಪ್ಪ ಅಂದರೆ, ಈಗ ನಮ್ಮ ಕುಂಚ ಕಲಾವಿದರು ಇದ್ದಾರಲ್ಲ, ಕುಂಚ ಕಲಾವಿದರಿಗೆ ಯಾವುದೇ ಒಂದು ಸಂಘ ಆಗಲಿ, ಸಂಸ್ಥೆ ಆಗಲಿ, ಸರ್ಕಾರದಾಗಲಿ ಯಾರೂ ಗೌರವ ಕೊಡೋಲ್ಲ. ಹಾಗಾಗಿ ನಮ್ಮ ಕುಂಚ ಕಲಾವಿದರಿಗೆ ನಾವೇ ಗೌರವ ಕೊಡೋಣ ಅಂದ್ಬಿಟ್ಟು 60 ವರ್ಷ ಮೇಲ್ಪಟ್ಟ ಈ ಹಿರಿಯ ಕುಂಚ ಕಲಾವಿದರಿಗೆ ನಾವು ಪ್ರತಿ ವರ್ಷವೂ ಕುಂಚ ಗುರು ಅಂತ ಒಂದು ಪ್ರಶಸ್ತಿ ಕೊಟ್ಟು ಅವ್ರು ಗೌರವ ನೀಡುವಂಥ ಒಂದು ಕಾರ್ಯಕ್ರಮ ಪ್ರತಿ ವರ್ಷ ಮಾಡ್ಕೊಂಡು ಬರ್ತಾಯಿದ್ದೀವಿ. ಮೊದಲನೇ ವರ್ಷ 7 ಜನ ಕೊಟ್ಟು, ಎರಡನೇ ವರ್ಷ 13 ಜನ ಕೊಟ್ಟು, ಮೂರನೇ ವರ್ಷ 38 ಜನ ಕೊಟ್ಟು, ಈ ಸಲ 50 ಜನ ಕೊಡ್ತೀವಿ. ಇನ್ನೂ ಹೆಚ್ಚಿನ ಸಹಕಾರ ನಮ್ಮ ಕಲಾವಿದರುಗಳ್ದೆಲ್ಲ ಸಿಕ್ಕಿದ್ರೆ ಮುಂದಿನ ರೀತಿಯಲ್ಲಿ 101 ಜನ ಕೊಡಬೇಕು ಅಂತ ಒಂದು ಪ್ಲ್ಯಾನ್ ಮಾಡ್ಕೊಂಡಿದ್ದೀವಿ. ಕಲಾವಿದರು ಸಹಕಾರ ಮುಖ್ಯ, ಮತ್ತು ಕಲಾವಿದರ ಐಕ್ಯತೆ ಮುಖ್ಯ. ಕಲಾವಿದರಿಗೋಸ್ಕರ ಏನು ಬೇಕಾದ್ರೂ ಮಾಡೋಕ್ಕೆ ನಾವು ರೆಡಿ ಇದ್ದೀವಿ.
ಗುರುವಂದನಾ ಕಾರ್ಯಕ್ರಮ ಇದೊಂದೇ ಕಡೆ ಮಾಡ್ತಾ ಇದ್ದಾರೆ, ಬೇರೆ ಎಷ್ಟು ವರ್ಷದಿಂದ?
ಮಾಡ್ಕೊಂಡ್ ಬರ್ತಾ ಇದ್ದೀರಾ?
ಈಗ ಅದೇ ನಮ್ಮದು ಸಂಘ ಸ್ಥಾಪನೆ ಆಗಿ 2020ರಲ್ಲಾಗಿದ್ದು, ಇನ್ನು 4 ವರ್ಷ ಆಯಿತು. ಇದು 4ನೇ ವರ್ಷದ ಗುರುವಂದನಾ ಕಾರ್ಯಕ್ರಮ. ಪ್ರತಿ ವರ್ಷವೂ ನಮ್ಮ ಒಂದು ಕಚೇರಿಲೇ ಮಾಡ್ಕೊಳ್ತಿದ್ದೋ. ಈ ಸಲ ಜನ ಹೆಚ್ಚಾಗಿರೋದ್ರಿಂದ ನಾವು ಈ ಒಂದು ಸಭಾಂಗಣವನ್ನು ಮಾಡ್ಕೊಂಡಿದ್ದೀವಿ. ಹಾಗಾಗಿ ನಮ್ಮಲ್ಲೇ ಮಕ್ಕಳು ಸುಮಾರು ಭರತನಾಟ್ಯಂ ಇರ್ಬೋದು, ವೆಸ್ಟರ್ನ್ ಇರ್ಬೋದು, ಅದನ್ನು ಪ್ರಾಕ್ಟೀಸ್ ಮಾಡ್ಕೋತಾ ಇದ್ದಾರೆ, ಕಲಿತಾ ಇದ್ದಾರೆ. ಹಂಗೆ ಅವ್ರಿಗೊಂದು ವೇದಿಕೆ ಸಿಗುತ್ತೆ ಮತ್ತು ಕುಂಚ ಕಲಾವಿದರಿಗೆ ಒಂದು ಮನೋರಂಜನೆ ಇರುತ್ತೆ ಅಂದ್ಬಿಟ್ಟು ದೊಡ್ಡ ಮಟ್ಟದಲ್ಲಿ ಮಾಡ್ತಾಯಿದ್ದೀವಿ. ಅದು ವಿಶೇಷವಾಗಿ ಏನಪ್ಪ ಅಂದರೆ, ಈ ವರ್ಷದ್ದು ವಿಶೇಷ ಗುರುವಂದನದು ರಾಜಾರವಿ ಪ್ರತಿಮೆಯನ್ನು ಮೆರವಣಿಗೆ ಮೂಲಕ ನಮ್ಮ ಕಚೇರಿಯಿಂದ ಸಭಾಂಗಣದವರೆಗೂ ಜಾನಪದ ಕಲಾ ತಂಡಗಳಿಂದ ಜೊತೆಗೆ ಮೆರವಣಿಗೆ ತಂದಿದ್ದು ವಿಶೇಷ. ಇದು ಇಡೀ ಭಾರತ ದೇಶದಲ್ಲೇ ಪ್ರಥಮ ಅಂತ ನಮ್ಮ ಒಂದು ಹೆಮ್ಮೆ.
ವಿಶೇಷ ದಿನ ಆಗಿರೋದ್ರಿಂದ
ಗುರುಪೂರ್ಣಿಮೆ ಪೂಜಾ ಕಾರ್ಯಕ್ರಮಗಳು ಜಾಸ್ತಿ ಇರೋದ್ರಿಂದ ಬರೋಕ್ಕಾಗದೇ ಇರ್ಬೋದು. ಅದರಲ್ಲಿ ಬೇರೆ ಥರ ನಾವು ತಪ್ಪು ತಿಳ್ಕೊಳ್ಳೋದಿಲ್ಲ. ಅವರ ಒಂದು ಆಶೀರ್ವಾದದಿಂದಲೇ ಈ ಒಂದು ಕಾರ್ಯಕ್ರಮ ನಡೀತಾ ಇದೆ.
ಕಾರ್ಯಕ್ರಮಗಳು ನಡೀತದೆ.
ಅವರ ಒಂದು ಪ್ರೋತ್ಸಾಹ ಮತ್ತು ಕುಂಚ ಕಲಾವಿದರ ಮೇಲಿರುವಂಥ ಪ್ರೀತಿ, ಅವರ ಒಂದು ಕೃಪೆಯಿಂದಲೇ ಇದೊಂದು ದೊಡ್ಡ ಮಟ್ಟದಲ್ಲಿ ಕಾರ್ಯಕ್ರಮ ನಡೆಯೋಕ್ಕೆ ಸಾಧ್ಯವಾಯಿತು. ಅವ್ರಿಗೂ ಈ ನಿಮ್ಮ ಒಂದು ಮಾಧ್ಯಮದ ಮೂಲಕ ನಾನು ಭಾರತೀಯ ನಾಮಫಲಕ ಕುಂಚಕಲಾ ಸಂಘದ ಪರವಾಗಿ, ಎಲ್ಲ ಪದಾಧಿಕಾರಿಗಳ ಪರವಾಗಿ ಹೃತ್ಪೂರ್ವಕ ಧನ್ಯವಾದಗಳನ್ನು ತಿಳಿಸ್ತೇನೆ ಶಾಸಕರಾದ ಪಿ ಎ ಕೃಷ್ಣ ಅವರಿಗೆ.
ಇವತ್ತು ಸುಮಾರು 50ಕ್ಕೂ ಹೆಚ್ಚು ಹಿರಿಯ ಕಲಾವಿದರಿಗೆ ಪ್ರಶಸ್ತಿ ಪ್ರದಾನ ಮಾಡ್ತಾಯಿದ್ದೀವಿ. ಇನ್ನೂ ಏನಂದರೆ ಇವತ್ತು ಕಲಾವಿದರುಗಳಿಗೆ ವೇದಿಕೆ ಸಿಗೋದೇ ಬಹಳ ವಿರಳ ಮತ್ತು ಯಾರೂ ಕೂಡ ಕಲಾವಿದರನ್ನ ಗುರುತಿಸೋ ನಿಟ್ಟಿನಲ್ಲಿ ಮುಂದೆ ಬರೋದಿಲ್ಲ. ಇವತ್ತೇನಾಗುತ್ತೆ ಅಂದರೆ ನಮ್ಮನ್ನು ಯಾರು ಬೆಳೆಸ್ತಾರೆ ಅನ್ನೋದನ್ನು ಯೋಚನೆ ಮಾಡೋ ಸಮಾಜ ಕಲಾವಿದ ಅಂದರೆ ಏನು ಅನ್ನೋದನ್ನಾರು ಸ್ವಲ್ಪ ಯೋಚನೆ ಮಾಡಬೇಕಾಗತ್ತೆ. ಯಾಕಂದರೆ ಮೂಲತಃ ಕಲಾವಿದರ ಇಂದ ಇವತ್ತು ಇಡೀ ಸಮಾಜದಲ್ಲಿ ಒಂದಷ್ಟು ಪ್ರಗತಿಪರ ಚಿಂತನೆಗಳು ಸಾಗ್ತದೆ. ಯಾಕಂದರೆ ಇವತ್ತು ಒಂದು ಯಾವ್ದಾದ್ರು ಒಂದು ಊರಿಂದ ಊರಿಗೆ ಹೋಗ್ಬೇಕಾದಾಗ, ರಾಜ್ಯದಿಂದ ರಾಜ್ಯಕ್ಕೆ ಹೋದಾಗ ಅದು ಮೂಲತಃ ಬರವಣಿಗೆ ಇರೋದೇ ಆ ಊರಿಗೆ ಬಾ, ಇವು ಸ್ವಾಗತ ಸುಸ್ವಾಗತ ಬೋರ್ಡ್ಗಳನ್ನೆಲ್ಲ ಬರಿತಾ ಇದ್ದಂಥದ್ದು ಕಲಾವಿದರು. ಆ ಸಂದರ್ಭದಲ್ಲಿ ನೆನೆಸ್ಕೊಳ್ತಾರೆ ಹೊರತು ಇನ್ನು ಮಿಕ್ಕಿದ ಯಾವುದೇ ಸಂದರ್ಭದಲ್ಲೂ ಕೂಡ ನೆನೆಸ್ಕೊಳ್ಳಲ್ಲ. ಕೆಲವ್ರು ಏನು ಅನ್ಕೊಂಡ್ಬಿಡ್ತಾರೆ, ಎಲ್ಲವೂ ಕೂಡ ಕಮರ್ಷಿಯಲ್ಲೇ, ಯಾರೂ ಕೂಡ ಕೆಲಸ ಮಾಡಿದಾಗ ಹಣ ತಗೊಳ್ದೇ ತಗೊಳ್ತಾರೆ. ಆದರೆ ನಮ್ಮ ಕಲಾವಿದರಲ್ಲಿ ಏನಾಗಿದೆ ಅಂದರೆ ಇವ್ರು ಹಣ ತಗೊಳ್ತಾರೆ ಅಂತವನೋ ಅಥವಾ ಏನೋ ತಾಸ್ತಾರನೋ ಅದೇನೋ ಗೊತ್ತಿಲ್ಲ, ಆದರೆ ಕಲಾವಿದರಿಗೆ ವೇದಿಕೆಗಳಂತೂ ಸಿಗ್ತಾ ಇರಲಿಲ್ಲ. ಆದರೆ ನಮ್ಮ ಭಾರತೀಯ ನಾಮಫಲಕ ಕುಂಚ ಕಲಾವಿದರ ಸಂಘ ಯೋಚನೆ ಮಾಡಿದ್ವಿ, ಪಾಪ 60 ವರ್ಷ ದಾಟದ ಕಲಾವಿದರುಗಳಿಗೆ ಗೌರವ ಸಲ್ಲಿಸುವಂಥದ್ದು ಪುಣ್ಯ ಕೆಲಸ ಮಾಡೋಣ. ಗುರುವಂದನೆ ಕಾರ್ಯಕ್ರಮ ದಿನ ಎಲ್ಲರೂ ಕೂಡ ಮಠಮಾನ್ಯಗಳಿಗೆ, ದೇವಾಲಯಗಳಿಗೆ ಮತ್ತು ಅವ್ರ ಮನೆಗಳಲ್ಲಿ ವಿಜೃಂಭಣೆಯಿಂದ ಪೂಜೆ ಮಾಡ್ತಾರೆ. ಆದರೆ ನಾವು ಜೀವಂತ ಇರುವಂಥ ನಮ್ಮ ಹಿರಿಯರ ಒಂದು ಒಡನಾಟ ಇರುವಂಥದ್ದು ಅವರ ವೃತ್ತಿ ಧರ್ಮದಿಂದ ನಾವು ಬಂದಿರ್ತೀವಿ, ಅವ್ರು ಕಾಪಾಡ್ಕೊಂಡು ಬಂದಿರ್ತಾರೆ ಆ ದಿನಗಳಿಂದ ಕಷ್ಟಪಟ್ಟು ಅವರಿಗೆ ಒಂದು ಗೌರವ ಸಲ್ಲಿಸುವ ಮುಖಾಂತರ ಜೀವಂತ ದೇವರುಗಳಿಗೆ ಒಂದು ಸ್ಮರಣೀಯವಾದಂತಹ ಭಕ್ತಿಯಾದಂಥ ಒಂದು ಅಭಿನಂದನೆ ಕಾರ್ಯಕ್ರಮ ತಾವು ನೋಡಿದ್ದೀರಿ. ಆ ರೀತಿ ನಾವು ಪ್ಲ್ಯಾನ್ ಮಾಡಿದ್ವಿ. ಇನ್ನೂ ಹೆಚ್ಚಿನ ರೀತಿ ಸಹಕಾರ ಸಿಕ್ಕಿದಾಗ ಮತ್ತು ಎಲ್ಲರ ಪ್ರೀತಿಯ ಸಹಕಾರ ಸಿಕ್ಕಿದಾಗ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಆಗುತ್ತೆ. ಮತ್ತು ನಾನು ಈ ಸಂದರ್ಭದಲ್ಲಿ ಒಂದು ಮುಖ್ಯವಾಗಿ ಕೇಳ್ಕೊತೀನಿ, ನೀವು ಯಾವುದೇ ಕಾರ್ಯಕ್ರಮ ಮಾಡಿ ಒಬ್ಬ ಕುಂಚ ಕಲಾವಿದರಿಗೆ ಒಂದು ಗೌರವ ಸಲ್ಲಿಸುವಂಥ ಕೆಲಸ ಆ ವೇದಿಕೆಗಳಲ್ಲಾದರೆ ನಮಗೂ ಧನ್ಯ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಧನ್ಯವಾದಗಳು. ಹೌದು, ಗುರುಪೂರ್ಣಿಮೆ ಅಂದರೆ ಬಹಳ ಅರ್ಥಗರ್ಭಿತ. ಯಾಕಂದರೆ ನಮ್ಮ ಸಾಯಿ ಪ್ರಕಾಶ್ ಗುರುಗಳು ಹೇಳ್ದಂಗೆ ವ್ಯಾಸರಾಜರು ಆಚರಣೆಯ ಸಂದರ್ಭವಾಗಿ ಬಂತು ಅಂತ ವಿಚಾರಗಳು. ಯಾಕಂದರೆ ಹಿರಿಯರ ಮಾರ್ಗದರ್ಶನ ಬಹಳ ಮುಖ್ಯ. ಯಾಕಂದರೆ ಒಂದು ಸಮಯದಲ್ಲಿ ಗುರುಕುಲಗಳ ಮುಖಾಂತರ ಜ್ಞಾನಾರ್ಜನೆಗಳಾಗ್ತಿತ್ತು. ಇವತ್ತು ಹಲವು ವಿಭಾಗಗಳಿದೆ. ಇವಾಗ ಇನ್ನೊಂದು ಏನಂದರೆ ವಿಶೇಷವಾಗಿ ಡಿಜಿಟಲ್ ಬಂದ ಮೇಲೆ ಮಕ್ಕಳು ಇವಾಗ ನಾವು ಬಾಲ್ಯಗಳನ್ನ ಆನಂದನೇ ಪಡಲ್ಲ ಬಿಡಿ, ಸ್ಪರ್ಶನೇ ಇಲ್ಲ ಅಂಥ ಸ್ಪರ್ಶವನ್ನು ನೋಡಿದವರು ಮತ್ತು ಇವ್ರ ಬಗ್ಗೆ ಮಾತಾಡಿದಾಗ ಈಗ ಅಜ್ಜಿ ಅಜ್ಜದಿರು ಮಕ್ಕಳಿಗೆ ಕತೆ ಹೇಳ್ತಾಯಿದ್ರು ಒಂದು ಟೈಮಲ್ಲಿ. ಈಗ ಅಜ್ಜ ಅಜ್ಜಿದಿರ ಕತೆ ನಾವು ಮಕ್ಳಿಗೆ ಹೇಳೋ ಪರಿಸ್ಥಿತಿ ಬಂದಿದೆ. ಅದೂ ನಮ್ಮ ಕಲಾವಿದರ ಪರಿಸ್ಥಿತಿನೂ ಅದೇ ರೀತಿ ಆಗಿದೆ ಅಂತ ಹೇಳಲಿಕ್ಕೆ ಅನಿಸುತ್ತೆ. ಇನ್ನೂ ಹೆಚ್ಚಿನ ರೀತಿ ಹೇಳೋಕೆ ಹೋಯ್ತಂದರೆ ನೂರಷ್ಟಿದೆ. ಬಿಡುವಿನ ಸಮಯ ಮಾಡಿಕೊಂಡು ನಿಮ್ಮ ಮಾಧ್ಯಮದ ಮುಖಾಂತರ ಇನ್ನಷ್ಟು ಜನಗಳಿಗೆ ಅವೇರ್ನೆಸ್ ಮೂಡಿಸುವಂಥ ಕೆಲಸ ನಾವು ಮಾಡ್ತೀವಿ.
Okay, ತಮ್ಮ ಹೆಸರು?
Thank you. ನನ್ನ ಹೆಸರು ಈ ಸಂಸ್ಥೆಯಲ್ಲಿ ನಾನು ರಾಜ್ಯ ವೈಸ್ ಪ್ರೆಸಿಡೆಂಟಾಗಿ ಕೆಲಸ ಮಾಡ್ತಿದ್ದೀನಿ ಹಾಗೂ ಖಜಾಂಚಿಯಾಗಿ ಕೆಲಸ ಮಾಡ್ತಿದ್ದೀನಿ. ನೆನಪು ಲೋಕೇಶ್ ಅಂತ.
ನನ್ನ ಹೆಸರು ಶ್ರೀನಿವಾಸ್ ಅಂತ. ನಾನು ಅಲೆಕ್ಸ್ ಪ್ಯಾನಲಿಂದ ಬಂದಿದ್ದೀನಿ. ಈ ಕಲಾವಿದರು ಏನು ಸಂಘ ಇದೆ, ಇವ್ರಿಗೆ ಶುಭೋದಯ ಆಗಲಿ, ಇವ್ರಿಗೆ ಆ ಭಗವಂತ ಇನ್ನೂ ಹೆಚ್ಚಿನ ಶಕ್ತಿಗಳು ಕೊಡಲಿ. ಹಾಗೆ ಸಾಕಷ್ಟು ಜನ ಹೊರ ರಾಜ್ಯದಿಂದ ಬಂದಿದ್ದಾರೆ. ಒಂದು ಮಧ್ಯಪ್ರದೇಶ ಆಗ್ಬೋದು, ಆಂಧ್ರ ಪ್ರದೇಶ ಆಗ್ಬೋದು, ಇಲ್ಲ ಕರ್ನಾಟಕದ ಮೂಲೆ ಮೂಲೆಯಿಂದ ಬಂದಿದ್ದಾರೆ. ಇಲ್ಲಿರ್ತಕ್ಕಂಥ ಎಲ್ಲ ಸಂಘದ ಪದಾರ್ಥಿಗಳು, ಈ ಕಾರ್ಯಕ್ರಮನ ಆರ್ಗನೈಸ್ ಮಾಡಿರೋರಿಗೆ ಎಲ್ರಿಗೂ ಆ ದೇವರು ತುಂಬಿದ ಶಕ್ತಿ ಕೊಡಲಿ, ಹಾಗೆ ಕೇಳ್ಕೊಳ್ತೀನಿ.
ಒಂದು ಭಾರತೀಯ ನಾಮಫಲಕ ಕುಂಚ ಕಲಾವಿದರ ಸಂಘ ಅಂತೇಳಿ ಒಂದು ಮಾಡಿಕೊಂಡು ಆ ಸಂಘಟನೆಯಲ್ಲಿ ಇಡೀ ನಮ್ಮ ಭಾರತದಲ್ಲಿರುವಂತಹ ಮೊದಲನೇದಾಗಿ ಬೆಂಗಳೂರು ಮಾಡಿದೋ, ಬೆಂಗಳೂರಿಂದ ಇಡೀ ಕರ್ನಾಟಕ ಮಾಡ್ದೋ, ಕರ್ನಾಟಕದಿಂದ ಆಂಧ್ರ, ತಮಿಳ್ನಾಡು, ಸೌತ್ ಇಂಡಿಯಾ ಮಾಡ್ದೋ, ಈಗ ಇಡೀ ಸಂಪೂರ್ಣ ಭಾರತವನ್ನೇ ಕುಂಚ ಕಲಾವಿದರ ಸಂಘಕ್ಕೆ ನಮ್ಮ ಒಂದು ಜೋಡಣೆಯಲ್ಲಿ ಭಾರತೀಯ ನಾಮಫಲಕ ಕುಂಚ ಕಲಾವಿದರ ಸಂಘ ಹಾಗೂ ಭಾರತೀಯ ಕಲಾಕಾರ ಸಂಘವನ್ನು ಜೋಡಣೆ ಮಾಡಿ ಇಡೀ ಕಲಾವಿದರನ್ನ ಒಗ್ಗೂಡಿಸಿ ಅವರ ಸಮಸ್ಯೆಗಳನ್ನೆಲ್ಲ ನಮ್ಮದೇ ಆದಂತಹ ಒಂದು ಮಿನಿಸ್ಟ್ರು ಬೇಕು, ನಮಗೆ ಆದಂಥ ನಮ್ಮ ಕಷ್ಟ ಸುಖಗಳನ್ನ ಆಲಿಸುವಂಥದ್ದು.